ಸಮಾಜ ವಿಜ್ಞಾನ ಹತ್ತನೇ ತರಗತಿ ಸ್ವಾತಂತ್ರ್ಯ ಹೋರಾಟ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ. V D Savarkar, Aurobindo Ghosh, Shyamaji Krishnavarma, Madam Cama, Khudiram Bose, Ram Prasad Bismil, Bhagat Singh, Chandrashekhar Azad ಇವರು ಕ್ರಾಂತಿಕಾರಿಯ ನಾಯಕರುಗಳಾಗಿದ್ದರು. ಭಾರತೀಯರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದ ಬ್ರಿಟಿಷರನ್ನು ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಭಾರತದಿಂದ ಓಡಿಸಬಹುದೆಂದು ಅವರು ತೀವ್ರವಾಗಿ ನಂಬಿದ್ದರು. ಬ್ರಿಟಿಷರನ್ನು ಓಡಿಸ್ಬೇಕಂದ್ರೆ ಹಿಂಸಾತ್ಮಕ ಮಾರ್ಗ, ಯುದ್ಧವನ್ನು ಮಾಡಿ, ಬಾಂಬುಗಳ ದಾಳಿಯನ್ನು ಮಾಡಿ ಮಾತ್ರ ನಾವು ಭಾರತದಿಂದ ಅವರನ್ನು ಓಡಿಸಬಹುದು, ಇಲ್ಲಾಂದರೆ ಆಗಲ್ಲ ಅಂತ ಇವರು ನಂಬಿದರು. ಇವರು ಅನುಶೀಲನಾ ಸಮಿತಿ, ಅಭಿನವ ಭಾರತ ಎಂಬ ರಹಸ್ಯ ಸಂಘಟನೆಗಳಿದ್ದವು. ಇವುಗಳ ಮೂಲಕ ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ತಮ್ಮ ಶಾಖೆಗಳನ್ನು ಸ್ಥಾಪಿಸಿ ಹಣಕಾಸು, ಶಸ್ತ್ರಾಸ್ತ್ರಗಳ ಸಂಗ್ರಹಿಸುವ ಮತ್ತು ಕ್ರಾಂತಿಕಾರಿಗಳಿಗೆ ತರಬೇತಿಯನ್ನು ನೀಡ್ತಾಯಿದ್ರು. ರಹಸ್ಯವಾಗಿ ಎರಡು ಸಂಘಟನೆಗಳಿದ್ವು. ಒಂದು ಅನುಶೀಲನಾ ಸಮಿತಿ, ಅಭಿನವ ಭಾರತ ಅನ್ನೋ ಒಂದು ಎರಡು ರಹಸ್ಯ ಸಂಘಟನೆಗಳು ಇದ್ದವು. ಅವುಗಳಲ್ಲಿ ಇವರು ತರಬೇತಿಯನ್ನು ಕೊಡ್ತಾಯಿದ್ರು. ಇವರ ಈ ಚಟುವಟಿಕೆಯನ್ನು ಗಮನಿಸಿದ ಬ್ರಿಟಿಷರು ಕ್ರಾಂತಿಕಾರಿಗಳನ್ನು ಕೊಲೆ ಆರೋಪದ ಮೇಲೆ ಅವರನ್ನು ಬಂಧಿಸಿ ಜೀವಾವಧಿ ಶಿಕ್ಷೆಯನ್ನು ನೀಡಿ ಗಲ್ಲಿಗೇರಿಸಲಾಯಿತು. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದ ಕ್ರಾಂತಿಕಾರಿಗಳನ್ನು ಅವರು ಬ್ರಿಟಿಷರು ಗಲ್ಲಿಗೆ ಏರಿಸಿದರು. ಇದರಿಂದ ಅವರು ಭಾರತವನ್ನು ಆಡಳಿತವನ್ನು ಮಾಡಬಹುದು, ಇಲ್ಲಾಂದರೆ ಆಡಳಿತ ಮಾಡೋಕ್ಕಾಗಲ್ಲ ಅಂತ ಇವರನ್ನು ಅವರು ಗಲ್ಲಿಗೆ ಏರಿಸಿದ್ರು.